ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Cherryma Kannada vlogs. Day T day ತ್ರೀಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನನ್ನ ಡೇ ತ್ರೀಯಲ್ಲಿ ನನ್ನ ಡೈಲಿ ವ್ಲಾಗ್ ಇರಲ್ಲ ಇವತ್ತು.
ಬಾ
ಸೊ ಡೈಲಿ ವ್ಲಾಗ್ಗಿಂತ ಸಮ್ ಕಿರಣ್ಗೆ ಒಂದು ಡೇರ್ ಚಾಲೆಂಜ್ ಕೊಡೋಣ ಅಂತ ಮಾಡ್ತಾ ಇದ್ದೀನಿ. ಸ್ವಲ್ಪ ಏನು ಡೈಲಿ ವ್ಲಾಗ್ ನೋಡಿ ನೋಡಿ ಬೇಜಾರಾಗ್ತೀರಾ ಅಂತ.
ಬೈಲ್ ಚರ್ಮ
ಸೊ ಕಿರಣ್ಗೆ ನಾನಿವತ್ತು ಒಂದು ಫೈವ್ ಡೇರ್ ಚಾಲೆಂಜ್ ಕೊಡ್ತೀನಿ. ಹಾಂ, ಫೈವ್ ಡೇರ್ ಚಾಲೆಂಜ್ನ ಅವ್ರು ಕಂಪ್ಲೀಟ್ ಮಾಡಬೇಕು. ಕಂಪ್ಲೀಟ್ ಮಾಡಿದ್ರೆ ಅವ್ರು ಏನು ಕೇಳ್ತಾರೋ ಅದನ್ನು ನಾನು ಕೊಡ್ತೀನಿ, ಓಕೆನಾ?
ಓಕೆ.
ಡೇರ್ ಚಾಲೆಂಜ್ ಅಂತಂದರೆ ನಾನು ನಿನಗೇನೋ ಹೇಳ್ತೀನಿ, ನೀನು ಅದನ್ನು ನೋ ಅಂದೇನೆ ಮಾಡಿ ತೋರಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಯಾವುದು ಇಲ್ಲ ಅನ್ಬಾರ್ದು. ನೀನು ಒಂದು ಐದು, ನೀನು ಕೊಡ್ತಾ ಇರೋದೇ ಐದು, ಐದರಲ್ಲೂ ನೀನೇನಾದ್ರೂ ಒಂದು ಸ್ಕಿಪ್ ಮಾಡಿದ್ರು ನೀನು ಏನು ಕೇಳಿದ್ರು ನಾನು ಕೊಡಲ್ಲ, ಓಕೆನಾ?
ಹ್ಞೂ ಹ್ಞೂ ಸರಿ ಆಯಿತು.
ನೀನು ಏನು ಕೇಳಬೇಕು ಅದು ನೀನು ಡಿಸೈಡ್ ಮಾಡ್ಕೊ.
ಹ್ಞೂ
ನಾನು ಚಾಲೆಂಜಿಂಗ್ ಮಾತ್ರ ನಾನೇ ಕೊಡೋದು.
ಹ್ಞೂ ಸರಿ ಆಯಿತು.
ಅಂದರೆ ಇವಾಗ ಇವ್ರಿಗೆ ಸೆಕೆಂಡ್ ಶಿಫ್ಟ್ ಇರೋದ್ರಿಂದ ನಮಗೆ ಒಂದು ಟೂ ಅವರ್ಸ್ ಟೈಮ್ ಇದೆ ಅಷ್ಟೇ. ಆ ಟೂ ಅವರ್ಸಲ್ಲಿ ನಾವು ಏನು ಚಾಲೆಂಜ್ ಮಾಡಬೇಕಂತ ಅಂದ್ಕೊಂಡಿದ್ದೀವೋ ಅದನ್ನು ಕಂಪ್ಲೀಟ್ ಮಾಡಬೇಕು. ಯಾ ಈಗ ಫಸ್ಟನೇ ಚಾಲೆಂಜ್ ಕೊಡೋ ಟೈಮು
ಹ್ಞೂ
ಏನು ಗೊತ್ತಾ?
ಹ್ಞೂ
ಯಾರಿಗೆ ಯಾರಿಗಾದ್ರೂ ಫೋನ್ ಮಾಡಿ, ಯಾರಿಗೆ ಅಂತಂದರೆ ನಮ್ಮ ಕ್ಲೋಸ್ ಸರ್ಕಲಲ್ಲಿ ಯಾರಿಗಾದ್ರೂ ಫೋನ್ ಮಾಡಿ, ಹರ್ಷಿತನೂ ನನಗೂ ತುಂಬ ದೊಡ್ಡ ಜಗಳ ಆಯಿತು,
ಹ್ಞೂ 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 ಹ್ಞೂ
ನಾಳೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀನಿ, ನಾಳೆ ಡಿವೋರ್ಸ್ಗೆ ಅಪ್ಲೈ ಮಾಡಬೇಕು ಅಂತ ಹೇಳಬೇಕು. ಹಾಂ ಹೇಳ್ಬೇಕು. ನಾನು ಇದೇ ಅಲ್ಲ ಇಲ್ಲ ಆಗಿಲ್ಲ ಅಂತಂದರೆ ಕ್ಯಾನ್ಸಲ್ ಮಾಡ್ಕೊ.
ಹ್ಞೂ ಯಾರು ಮಾಡಲ?
ಯಾರು ಅದು ನಿನ್ನಿಷ್ಟ. ನಿಮ್ಮಮ್ಮ, ನಮ್ಮಮ್ಮ, ಅಣ್ಣ,
ಹ್ಞೂ
ಅಕ್ಕ, ಹಾಂ ಯಾರಿಗಾದರೂ ಯಾರಿಗಾದ್ರೂ ಮಾಡು ಬೇಗ. ನನ್ನ ಫೋನ್ ತಗೊಂಡೇ ಮಾಡು.
ನಮ್ಮ ಅಮ್ಮನ ಮಾಡ್ಲ?
ನಿಮ್ಮಮ್ಮ ಮಾಡು.
ಹ್ಞೂ
ಆ್ಯಕ್ಚುಲಿ ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾಳೆ ನೋಡೋಣ. ಹಾಂ ಮಾಡು. ಒಂಚೂರು ಡೌಟ್ ಬರ್ದಿರೋ ಥರ ಹೇಳ್ಬೇಕು. ಮತ್ತು ನಗಡ್ ಗಿಗಡ್ ಹೇಳಿದ್ರೆ ಮಾತ್ರ ನಾನು ಇದನ್ನು ನಿನಗೆ ಇದು ಮಾಡ್ತೀನಿ, ಅರ್ಥ ಆಯ್ತಾ?
ಹ್ಞೂ
ಹ್ಞೂ ಕಾಲ್ ಮಾಡು.
ಒಂದಲ್ವಾ?
ಹ್ಞೂ ಒಂದಲ್ಲ ಎರಡು. ಸರಿ ಬಾ ಇಲ್ಲಿ. ಎರಡು.
ಲಾಸ್ಟಲ್ಲಿ ಡಬಲ್ ಫೋರಾ?
ಹ್ಞೂ ರಿಂಗ್ ಆಗ್ತಿದೆ. ನಂಬರ್ ತೋರಿಸ್ಬೇಡ. ಗೈಸ್ ರಿಂಗ್ ಆಗ್ತಾ ಇದೆ. ಮೋಸ್ಟ್ಲಿ ಎತ್ತಲ್ಲ ಅನಿಸುತ್ತೆ. ಎತ್ತಿಲ್ಲ ಅಂತಂದರೆ ನಮ್ಮಮ್ಮನಿಗೆ ಕಾಲ್ ಮಾಡಬೇಕು.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ.
ಮೋಸ್ಟ್ಲಿ ಕೆಲ್ಸಕ್ಕೆ ಹೋಗಿರ್ಬೇಕೇನೋ.
ದಯವಿಟ್ಟು.
ಹ್ಞೂ ನಮ್ಮಮ್ಮನಿಗೆ ಕಾಲ್ ಮಾಡು.
ಹ್ಞೂ ಹ್ಞೂ
ಅವಳ ಫೋನ್ ನನ್ನ ಹತ್ರ ಇದೆ, ಇದು ವಾಟ್ಸಪ್ಪಲ್ಲಿ, ಇದರಲ್ಲಿ ಇಲ್ಲ ಅವ್ರ ಹತ್ರ. ವಾಟ್ಸಪ್ಪಲ್ಲಿ ಮಾಡು. ಹಾಂ ತಿನ್ನು. ರಿಂಗೇ ಆಗ್ತಿಲ್ವಲ್ಲ,
ಹೇಳು.
ರಿಂಗ್ ಆಗ್ತಿಲ್ಲ, ಕಟ್ ಮಾಡಿಬಿಟ್ಟು ಮಾಡು. ನನ್ನ ನಂಬರು ಪಿಕ್ ಮಾಡ್ತಾ ಇಲ್ಲ, ಅಲ್ಲ ನನ್ನ ನಂಬರ್ ಅಂತೆ, ನಮ್ಮ ಅಮ್ಮನೂ ಪಿಕ್ ಮಾಡ್ತಾ ಇಲ್ಲ, ನಮ್ಮ ಅತ್ತೆನೂ ಪಿಕ್ ಮಾಡ್ತಾ ಇಲ್ಲ. ಸೊ ಇವಾಗ ಕಿರಣ್
ಫೈನಲಿ ನಮ್ಮ ಅಕ್ಕನ ಮಾಡ್ತಿದ್ದೀನಿ.
ನಂಬೋ ಥರ ಹೇಳ್ಬೇಕು ಕಣಪ್ಪು, ಅವ್ರು ನಂಬಲ್ಲ.
ವಿದ್ಯುತ್ ಕಡಿತ, ಕೆವಿಸಿ ನವೀಕರಣ ಅಥವಾ ಸಂಬಂಧಿಕರು ಅನಾರೋಗ್ಯದಿಂದಲೇ ಅಥವಾ ಬಂಧಿತರಾಗಿದ್ದಾರೆ ಎಂಬುದರ ಕುರಿತು ಕರೆಗಳು ಬಂದರೆ ತಕ್ಷಣವೇ ಪ್ರತಿಕ್ರಿಯೆ ನೀಡಬೇಡಿ. ಈ ಕರೆಗಳು ಸೈಬರ್ ಅಪರಾಧಿಗಳಿಂದಾಗಿರಬಹುದು. ಇಂತಹ ಘಟನೆಗಳನ್ನು ತಕ್ಷಣವೇ ರಾಷ್ಟ್ರೀಯ ಸೈಬರ್ ಸಹಾಯವಾಣಿ ಒಂದು ಒಂಬತ್ತು ಮೂರು ಶೂನ್ಯಗೆ ಕರೆ ಮಾಡಿ. ಗೃಹ ವ್ಯವಹಾರಗಳ ಸಚಿವಾಲಯದಿಂದ ಪ್ರಕಟಣೆ.
ಬಾವ ಇದ್ದಾರೆ.
ಹಲೋ
ಹಲೋ,
ಹಲೋ,
ಏನು ಮಾಡ್ತಿದ್ಯಾ
ನಾ ಮಕ್ಳು ಸ್ನಾನ ಮಾಡ್ತಾ ಇದ್ದೆ ಹೇಳು.
ಬಾವಾ?
ಬಾವ ಮನೇಲೆ ಐತೆ. ಯಾಕೋ?
ಹಾಂ, ಕೇಳಿದೆ.
ಏಕ, ಏನಾಯ್ತು?
ರಾತ್ರಿ ಫುಲ್ ಜಗಳ ನನಗೂ ಹರ್ಷಿತನಿಗೆ.
ಏಕೆ?
ಸುಮ್ಮನೆ ಇಲ್ದಿರೋದ್ನೆಲ್ಲ ಮಾತಾಡ್ತಾಳೆ.
ಹ್ಮ್, ನಿಂಗೇನ್ ಬಂದಿತ್ತು?
ನಾನು ಸುಮ್ಮನೆ ಇದ್ದೆ, ಏನು ಮಾತೆತ್ರೆ ಏನು ಸುಮ್ಮನೆ ಬರೋದು, ಅದು ಇದು ಮಾತಾಡೋದು ಸುಮ್ಮನೆ ಇದೇನೆ. ಚೆನ್ನಾಗಿ ಹೊಡೆದು ಕಪ್ ಕಪ್ಪಲ್ಗೆ ಹೊಡೆದು ಹಾಕಿದ್ದೀನಿ.
ಏಯ್, ನಿಂಗೇನ್ ತಲೆ ಕೆಟ್ಟೋಗೈತೇನೋ? ಏನ್ ಕೊಡ್ದೆ? ಮಾತು ಮಾತಾಡ್ಬೇಕು ತಾನೆ.
ಹ್ಞೂ, ಅವಳು ಒಯ್ತೀನಿ ಅಂತ ಬೇರೆ ಕುಂತವಳೆ, ಊರಿಗೆ ಹೋಯ್ತೀನಿ ನಾನು, ಇಲ್ಲಿರಲ್ಲ ನಾನು ಅಂತ.
ಹ್ಮ್ ಕೊಡಲ್ಲಿ.
ನನಗೂ ಬೇಡ ಅವಳು, ಹೋಗು.
ಏಯ್,
ನಾನು ಡಿವ ಡಿವೋರ್ಸ್ ಕೊಡ್ತೀನಿ ಅವಳಿಗೆ.
ಓ, ತಲೆ ಕೆಟ್ಟೋಗೈತ್ ನಿನ್ಗೆ.
ಸುಮ್ಮನೆ ಇನ್ನೇನು ಮರ್ಯಾದೆ ಇಲ್ದಿರೋ ಜಾಗ ಇನ್ನೇನಕ್ಕೆ ಅವಳು?
ಹ್ಮ್, ಮನೇಲಿದ್ದಾರ ಅಂದ್ರೆ
ಯಾವಾಗ ನೋಡಿದ್ರು ಬೇರೆ ಇದೇನೆ.
ಡಿವೋರ್ಸ್ ಡಿವೋರ್ಸ್ ಕೊಡ್ತೀನಿ ಅಂತ ನೋಡಿ.
ಕಿರಣ.
ಹಲೋ.
ಹಲೋ.
ಹಾ.
ಬಾವಾ.
ಏನ?
ಏನಿಲ್ಲ ಬಾವ.
ಯಾಕೋ ಹಿಂಗ್ ಮಾಡ್ತಿದ್ಯಾ ನೀನು?
ಆ, ಏನಕ್ಕೆ ಒಂದೊಂದ್ ಚುಮ್ ಚುಮ್ ಮಾತಿಗೆ?
ಏ, ಜಗಳ ಯಾರ ಮೇಲೆ ಆಗಲ್ಲ ಹತ್ತಿದ ಇಲ್ಲಿ.
ಹರ್ಷಿತಾ ಅವಳು ಮಾತಾಡಲ್ಲ ಅಂತವಳೆ.
ಏನ ನೀವು?
ಏನ್ ಮಾತಿಗೆ ಜಗಳ ಆಯ್ತು? ಹಾ.
ಸುಮ್ಮನೆ ಏನು, ಅವಳು ಬಂದ್ಲ, ಬಂದ್ಬಿಟ್ಟು ನಾನು ಬಂದ ಕೆಲ್ಸದಿಂದ ಸುಮ್ಮನೆ ಅದು ಇದು ಮಾತು ಎತ್ಕೊಂಡು ಸುಮ್ಮನೆ ಅದು ಇದು ಅಂತ ಅಂತ ಅಂತಿಲ್ಲ, ನನ್ಗೆ ಕೋಪ ಆಯ್ತು, ಕೋಪ ಹತ್ಕತ್ತು.
ಹ್ಮ್. ನಿನ್ಗೆ ಮಾಡಕ್ ಕೆಲ್ಸ ಇಲ್ಲ ನಿನ್ಗೆ. ಸುಮ್ನೆ ಬೇಡ್ದಿರೋ ವಿಷಯಕ್ಕೆಲ್ಲ ಏನೇನ್ ತಲೆ ಕೆಡ್ಸ್ಕೊಳೋದು ಏನು? ಅಷ್ಟೊಂದು ಅಂಡರ್ಸ್ಟ್ಯಾಂಡಿಂಗ್ ಏನ್ ಬತ್ ನಿಮ್ಗೆ? ಹೊಡೆದಾಟ ಅನ್ನೋಷ್ಟು ಮಾತೇನು? ಹಾ.
ಹಾ.
ಹ್ಮ್ ತಮಾಷೆ ಗಿಮಾಷೆ ಮಾಡ್ತಾ ಇದೀಯೇನೋ?
ಏ, ನಾನೇನಕ್ಕೆ ತಮಾಷೆ ಮಾಡ್ಲಾ?
ಮತ್ತೆ?
ಇರೋದನ್ನ ಹೇಳಿದ್ರೆ ನಿನಗೆ ಹಿಂಗೆ ಅವನು.
ಏನ್ ಹೇಳು, ಜಗಳ ಆಯ್ತು ಏನ್ ಹೇಳು. ಹ್ಮ್.
ಏ, ಅದೇನ ಹೇಳಿದ್ನಲ್ಲ, ಅದ್ರ ಬಂದೆ ಬಂದ ತಕ್ಷಣನೇ ಏನು ಸುಮ್ಮನೆ ರೆಗಡಕ್ಕೆ ಸ್ಟಾರ್ಟ್ ಮಾಡಿದ್ಲು. ನನಗೂ ಇದಾಯ್ತು, ಕೋಪ ಹತ್ಕತ್ತು.
ನಿಮ್ಮ ಮಾವ ಇಲ್ವಾ?
ಅವ್ರು ಮಲಗಿದ್ರು.
ಏನ್ ಹೇಳು ನಿನ್ಗೆ?
ಹ್ಞೂ.
ಗಂಡ ಹೆಂಡ್ತಿರ ಒಂದ್ ಮಾತ್ ಬರ್ತದೆ, ಒಂದ್ ಮಾತ್ ಹೋಯ್ತದೆ. ಒಡೆಯೋದಲ್ಲಿ ಏನ್ ಕಿತ್ಕೋತೀಯ ನೀನು? ಆ ಹಿಂಗೆಲ್ಲ ಹಂಗೆಲ್ಲ ಅಂತ ನೀನು ಸ ಇದ್ ಮಾಡ್ಕೋಬೇಕು. ನಿನ್ ಸಂಸಾರ ಆದ್ರೆ ಯಾರು ಇದ್ ಮಾಡ್ಕೊಡ್ತಾರೆ ಹೇಳು? ಅದಕ್ಕೆ ನಾ ಅಷ್ಟ್ ಚೆನ್ನಾಗಿ ಮದ್ವೆ ಮಾಡ್ಕೊಂಡು ಅಷ್ಟ್ ಚೆನ್ನಾಗಿ ಇದ್ ಮಾಡಿದ್ ನೀನು.
ಅವಳು ಚಾಲೆಂಜ್ ಕೊಟ್ಟಿದ್ಲು, ಈ ಥರ ಹೇಳು ನಿಮ್ಮ ಅಕ್ಕ ಏನಂತಳು ನೋಡೋಣ ಅಂತ, ಅದಕ್ಕೆ ಚಾಲೆಂಜ್.
ಅಷ್ಟೆಲ್ಲ ಮಾತಾಡಕ್ ಬಂತ? ಆ.
ಹಾಂ,
ಮಾತಾಡಕ್ಕಿಲ್ವಂತ?
ಮಲಗೋಳೆ.
ಕೊಡು.
ಬೇಡ, ಸುಮ್ಮನೆ.
ಏ ಕೊಡ, ಏನಕ್ ಮಾತಾಡಲ್ಲ ಅಂತಾರ ಕಣೆ. ಜಗಳ ಆಡ್ಕೊಂತ ನಾನೇ ಮಾಡಿದ್ದೆ, ಕೊಡು.
ಏ, ಸುಮ್ಮನೆ ಎಳ್ಕಂತ ಇಲ್ಲ, ಅವಳೊಂದು ಚಾಲೆಂಜ್ ಕೊಟ್ಟಿಲ್ಲ, ಅವಳು ಫೋನ್ ಮಾಡ್ಬಿಟ್ಟು ಹೇಳು ಏನಂತಾಳೆ ಅಂತ ಅನ್ಬಿಟ್ಟೆ ಅಂತ ಅಂದ್ಬಿಟ್ಟೆ, ಅದಕ್ಕೆ ಮಾಡಿದೆ.
ಥು, ನಿನ್ ಮಕ್ಕೆ ಬೆಂಕಿ ಹಾಕವನೆ. ಏ ತಮಾಷೆ ಮಾಡ್ತಿದ್ಯಾ ನೀನು? ಓ ಹುಡ್ಗಾಟ ಆಡ್ತಾನೆ. ಚಾಲೆಂಜ್ ಕೊಟ್ಟಿಲ್ಲ, ಚಾಲೆಂಜ್ ನಿನ್ಗೆ. ತಮಾಷೆ ತಮಾಷೆ ಐತ್ ನಿನ್ಗೆ. ಹುಡ್ಗಾಟ ಆಡ್ತಾನೆ ಸಂಸಾರ ವಿಷಯದಲ್ಲೆಲ್ಲ. ಅದಕ್ಕೆ ನನ್- ಆ?
ನಾನು ಬೇಡ, ನಾನು ಬೇಡ ಅಂತಂತಂದೆ. ಯಾ ಅವನು ಮಾಡಿದೆ, ಅವರು ತೆಗೀಲಿಲ್ಲ. ಅವ್ರಮ್ಮನ್ ಮಾಡಿದೆ.
ಅದಕ್ಕೆ ಮಾಡ್ತಾ ಇದೀಯಾ? ಇನ್ನೊಂದ್ಸತಿ ಏನಾರ ಫೋನ್ ನಂಬೋದಿಲ್ಲ ನಾನು.
ಹೆಂಗಾರ ಆಡ್ಕೊಂಡ್ ಸಾಯ್ರಿ ಅಂತೀನಿ ಗೊತ್ತಾ? ಎಷ್ಟು ಹೆದರಿಕೆ ಆಯ್ತು ಗೊತ್ತಾ ನಿಮ್ಗೆ? ಇದೇನಪ್ಪ ನೆನ್ನೆ ಮೊನ್ನೆ ಚೆನ್ನಾಗಿದ್ದಾರ ಜಗಳಾಡ್ಕೊಂಡವ್ರೆ ಅಂತ. ನೀನಾ ಹೊಡೆಯವನು? ಮಾತ್ ತಿರ್ಗಿಸ್ ಮಾತಾಡಕಿಲ್ಲ. ಆ ಹೊಡೆದ್ನಂತೆ ಇವನು. ಹ್ಮ್
ನಾಷ್ಟ ಮಾಡಿದ್ರಾ?
ಚಾಲೆಂಜ್ ಇವನ್ ಮೊಕ್ಕೆ ಬಾವಂಕೆ ಉಗಿಸ್ಕೊಂಡ್ ನನ್ಗೆ.
ಅಯ್ಯ ಕೊಡ್ಬೇಡ ಇರು.
ನಾನ್ ಅದಕ್ಕೆ ಏನ್ ಜಗಳ ಬಂದಿದೆ ಅಂತೀನಿ.
ಸೊ ಗೈಸ್, ಫೈನಲಿ ಸಕ್ಸಸ್ಫುಲ್ ಆಗಿ ಒಂದು ಚಾಲೆಂಜ್ನ ಕಂಪ್ಲೀಟ್ ಮಾಡಿದ್ದಾನೆ. ಸೊ ಡೌಟ್ ಬರದೇ ಇರೋ ರೀತಿ ಮಾಡಿದ್ದೆ. ಪಾಪ ಅವರು ಫುಲ್ ಗಾಬರಿ ಆಗ್ಬಿಟ್ರು. ಸೊ ನೋಡಿ ನಮ್ಮ ಮೇಲೆ ಎಷ್ಟು ಇದಿಟ್ಟಿದ್ದಾರೆ.
ಹ್ಮ್
ಸೊ ಫಸ್ಟ್ ಫಸ್ಟಿಂದ ಹೇಳ್ಬೇಕಾ?
ಮಾಮೂಲಿ ಹೇಳು. ಇಲ್ಲ. ಹ್ಞೂ
ಸೊ ಇವಾಗ ಸೊ ಇವಾಗ ಸೆಕೆಂಡ್ ಚಾಲೆಂಜ್ ಏನಂತಂದ್ರೆ, ಇಮ್ಮಿಡಿಯೇಟ್ ಆಗಿ ನನಗೆ ಗುಲಾಬ್ ಜಾಮೂನ್ ಮಾಡ್ಕೊಡ್ಬೇಕು.
ನಾನು
ನಂಗೆ ಗೊತ್ತಿಲ್ಲ, ಮಾಡ್ಕೊಡ್ಬೇಕು ಅಷ್ಟೇ.
ಅಪ್ಪೋ ಏನಪ್ಪ ಇದು ಗುಲಾಬ್ ಜಾಮೂನ್ ಕೇಳ್ತಿದ್ದಲ್ಲ ಅಮ್ಮ.
ಹ್ಞೂ,
ಈ ಅಲ್ಲ ಅಪ್ಪು,
ನನಗೆ ಮಾಡ್ಕೊಡ್ತೀಯೋ ತಂದ್ಕೊಡ್ತೀಯೋ ಗೊತ್ತಿಲ್ಲ. ಹಾ, ನೀನ್ ಮಾಡ್ಕೊಡ್ಲೇಬೇಕು.
ಅಪ್ಪು ಮಾಡಕಂತ ಆಗ ಟೈಮ್ ಇಲ್ಲ ಕಣಪ್ಪು. ನೀನ್ ಟೈಮ್ ಇರೋದೇ ಹೇಳು.
ಆಯ್ತು, ತಂದ್ಕೊಡು.
ಆಯ್ತು ತಂದು ಕೊಡ್ತೇನೆ.
ಇವಾಗ ನಾನು ಕಣ್ಣು ಮುಚ್ಚಿ ಬಿಡೋಷ್ಟರಲ್ಲಿ ನನಗೆ ಕಣ್ಣು ಮುಂದೆ ಗುಲಾಬ್ ಜಾಮೂನ್ ಇರಬೇಕು. ಅದು ಏನ್ ಮಾಡ್ತೀಯೋ ಗೊತ್ತಿಲ್ಲ, ಗೋ ಏನು ಹೋಗಿ ತಗೋಬತ್ತೀಯೋ ಮಾಡ್ಕೊಡ್ತೀಯೋ ನಂಗೆ ಗೊತ್ತಿಲ್ಲ.
ಹ್ಞೂ
ಬಟ್ ನಾನು ಕಣ್ಣು ಮುಚ್ಚಿ ಹಿಂಗ್ ಕಣ್ಣು ಮುಚ್ಚಿ ಹಿಂಗೆ ಒಂದು ಫೈವ್ ಮಿನಿಟ್ಸ್ ಟೈಮ್ ಕೊಡ್ತೀನಿ, ಬೇಗ ಹೋಗ್ಬಿಟ್ಟು ತಗೊಂಡ್ ಬರ್ಬೇಕು.
ಹ್ಞೂ ಸರಿ ಆಯ್ತು. ನನಗಂತೂ ಗೊತ್ತಿಲ್ಲ ಅಪ್ಪ ಇನ್ನೂ ಏನೇನು ಚಾಲೆಂಜ್ ಕೊಡ್ತಾಳೆ ಅಂತ ಅಂದ್ಬಿಟ್ಟು. ನೋಡಿ ಮಾಡ್ಕೊಡು ಅಂತ ಅಂತ ಮಾಡಿಗಿಡಕ್ಕಾಗುತ್ತಾ? ಓಕೆ ತಂದ್ಕೊಡು ಅಂದ್ರೆ ತಂದ್ಕೊಡ್ಬೋದು, ಈ ಗುಲಾಬ್ ಜಾಮೂನ ಮಾಡು ಅಂತ ಅಂತಾಳಲ್ಲ. ಸೊ ಇಲ್ಲೇ ಒಂದು ಪಕ್ಕದಲ್ಲಿ ಒಂದು ಬೇಕ್ರಿ ಐತೆ, ಸೊ ಅಲ್ಲೇ ಹೋಗಿ ಒಂದು ತಂದ್ಬಿಡ್ತೀನಿ. ಏನಂತೇಳಿ ಬನ್ನಿ ನೋಡೋಣ. ಇನ್ನೂ ಇದೊಂದು ಮುಗಿಸ್ಕೊಂಡು ಇನ್ನೂ ಮೂರು ಟ್ಯಾಸ್ಕ್ ಐತೆ, ಅದು ಏನು ಮಾಡ್ತಾಳೋ ನನಗಂತೂ ಗೊತ್ತಿಲ್ಲ. ನೋಡೋಣ ಬನ್ನಿ ಅದೇನೇನು ಟ್ಯಾಸ್ಕ್ ಕೊಡ್ತಾಳೆ ಅಂತ. ಬೇಕ್ರಿಗೆ ಬಂದೆ, ಬೇಕ್ರಿಗೆ ಬಂದೆ. ಚೋಟು ಚೋಟು ಜಾಮೂನ್ ಜಾಮೂನ್ ಇದೆನಾ? ಇದೇ ತಗೋತಿದ್ದೀನಿ, ಇಲ್ಲೇ ಇದೆ ಜಾಮೂನ್. ಬಿಲ್ ಹಾಕಿದೆ ಬೇಗ ಬಾ ಮಗ, ಲಾಗ್ ಐತೆ. ಎಷ್ಟು ತಗೋ ಬಾಯ್, ಚೇಂಜ್ ಚೇಂಜ್ ಕೊಡು ಬಾ. ಇಲ್ಲಕಂತ ನೀನು ಮಾಡಲ್ಲ, ನೀನು ಬರಲ್ಲ ಕಣ. ಕವರ್ಗೆ ಹಾಕೊಡು.
ನಾಷ್ಟ ಮಾಡ್ದ? ಬಾಯ್. ಫೈನಲಿ ತಗೊಂಡೆ. ಇವಾಗ ತಗೊಂಡು ಹೋಗ್ಬಿಟ್ಟು ಕೊಟ್ಬಿಡ್ತೀನಿ. ಎರಡು ಚಾಲೆಂಜ್ ಮುಗೀತದೆ. ಆಮೇಲೆ ನೋಡೋಣ ಇದು ಇನ್ನೂ ಏನೇನು ಚಾಲೆಂಜ್ ಕೊಡ್ತಾಳೆ ಅನ್ನೋದನ್ನ. ಓಕೆನಾ, ಬನ್ನಿ. ಸೊ ಆದ್ರೂ ಇದೊಂಥರ ಚೆನ್ನಾಗಿದೆ ಅಲ್ವಾ, ಆಡೋಕ್ಕಂತೂ ಮಸ್ತಾಗೇ ಇರುತ್ತೆ. ಸೊ ಇನ್ನೂ ಬೇರೆ ಬೇರೆ ಏನೇನು ಕೊಡ್ತಾಳೆ ಅನ್ನೋದನ್ನ ಗೊತ್ತಿಲ್ಲ. ಸೊ ನೋಡೋಣ ಬನ್ನಿ, ಇನ್ನೂ ನಮ್ಗಂತೂ ಯಾವುದೇ ಥರ ಚಾಲೆಂಜ್ ಕೊಡ್ತಾಳೆ ಅಂತ. ಟಾಪು ನಿನ್ನ ಚಾಲೆಂಜ್ನ ಮುಗೀತು.
ಎರಡು ಚಾಲೆಂಜ್ ಮುಗಿಸಿದ್ಯಾ ಅಲ್ವಾ? Thank you. Actually ಇದು ನೀನೇ ಮಾಡಿಕೊಡ್ಬೇಕಿತ್ತು.
ಬಟ್ ಎಲ್ಲಿ ಟೈಮ್ ಇಲ್ಲವಲ್ಲ ಕಂದ, ಎಲ್ಲಾದ್ರೂ ಮಾಡ್ಕೊಡ್ತಿದ್ದೆ.
ಓಕೆ ಫೈನ್. ಸೊ ಎರಡು ಚಾಲೆಂಜ್ ಮುಗ್ದಿದೆ. ತಿಂತೀನಿ ಬಾ.
ಹ್ಞೂ
ಇರು, ಅವಳದ್ ತೋರ್ಸಿದ್ರೆ ಅವಳು ಇದನ್ನು ಮಾಡಲ್ಲ ಅವಳು, ಅದಕ್ಕೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಏನು ಅಂತಂದ್ರೆ, ಆಕ್ಚುಲಿ ಮೊನ್ ಅವತ್ತು ಒಂದು ರೀಸೆಂಟ್ ಆಗಿನೇ ನಾನು ಬೀರು ಎಲ್ಲ ಕ್ಲೀನ್ ಮಾಡಿದ್ದೀನಿ ಆಯ್ತಾ.
ಹ್ಞೂ
ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಿ. ನನ್ನ ಪೋರ್ಷನ್ ಚೆನ್ನಾಗಿದೆ, ಮೇಲ್ಗಡೆ ಇನ್ನೊಂದು ಪೋರ್ಷನ್ ಚೆನ್ನಾಗಿದೆ, ನಂದು ಎರಡು ಪೋರ್ಷನ್ ಚೆನ್ನಾಗಿದೆ. ಮಧ್ಯದಲ್ಲಿ ನಿಂದು ಫುಲ್ಲು ಗಲಾಬಿಲಿ ಆಗಿದೆ, ಅದಷ್ಟನ್ನು ಕ್ಲೀನ್ ಮಾಡಬೇಕು.
ಅಪ್ಪು ಟೈಮ್ ಇಲ್ಲ ಕಣಪ್ಪು
ಇಲ್ಲ, ಅದಷ್ಟೇ ಇಷ್ಟು, ಅದಷ್ಟನ್ನು ಬೇಗ ಬೇಗ ಚಕ್ ಚಕ್ ಅಂತ
ನಮಗಂತೂ ಹೋಗಪ್ಪ.
ಮಾಡು ಮಾಡು ಬೇಗ ನಡಿ
ಗಾಯ್ಸ್ ನೋಡಿ ಗಾಯ್ಸ್, ಸುಮ್ಮನೆ ಎಲ್ಲಿರೋದನ್ನೆಲ್ಲ ಟಾಸ್ಕ್ ಕೊಡ್ತಾಳೆ. ನನಗಂತೂ ಈತ ಕೆಲಸ ಕೆಲ್ಸಕ್ಕೆ ಹೋಗ್ಲೋ ಬೇಡವಾ ಅಂತ ಅನ್ನಿಸ್ಬಿಟ್ಟೈತೆ.
ಬೇಗ. ಚರಿಮಾ ಏಟು ಆಯ್ತು, ಇದು ಮೂರನೇದು. ಇನ್ನು ಎರಡೇ ಎರಡು ಕಂಪ್ಲೀಟ್ ಮಾಡ್ಕೊಂಡು ಹೊರಟು ಬಿಡು ಬೇಗ.
ಹ್ಞೂ ಬನ್ನಿ ಗೈಸ್, ಆಯ್ತು, ಇದೇನು ಮಾಡೋಕ್ಕಾಗಲ್ಲ.
ಹಂಗ್ ಮಾಡ್ಬಾರ್ದು. ತಾತನ ಹತ್ರ ಬಾಯಿ ತೊಳ್ಸ್ಕೊ ಬಾ, ಹೋಗ್ ಹೋಗ್ ತೊಳ್ಸ್ಕೊ, ಕೈ ತೊಳ್ಸ್ಕೊ.
ಹ್ಞೂ ನೋಡಿಲ್ಲಿ ನಂದಿದೊಂದು ಪೋರ್ಷನ್ನು ಎಲ್ಲ ಇಲ್ಲ ಐತೆ,
ಅಲ್ಲ
ಎಲ್ಲ ಇವಾಗ ಎತ್ತಿ ಕ್ಲೀನ್ ಮಾಡಿಬಿಡ್ತೀನಿ.
ಹ್ಮ್ ಬಟ್ಟೆ ಅಲ್ಲಿದ್ದಿದ್ದ ಬಟ್ಟೆನೆಲ್ಲ ಇಲ್ಲಿ ತುರ್ಕಿಟ್ಟಿದ್ಯಲ್ಲ, ಹಾ, ಇದನ್ನೆಲ್ಲ ನೀಟಾಗಿ ನಿನ್ ಪೊಸಿಷನ್ ಅಲ್ಲೇ ಎತ್ತಿಡ್ಬೇಕು ನೀಟಾಗಿ.
ಬಟ್ಟೆ
ನಾನು ಇವಾಗ ಬಂದ್ ನೋಡಿದಾಗ ನೀಟಾಗಿರ್ಬೇಕು.
ಹ್ಞೂ
ನೋಡಿ ನೋಡಿ, ಅಲ್ಲಿಂದ ಒಂದು ಬಟ್ಟೆ ತೆಗಿವಾಗ ಇಷ್ಟು ಬಟ್ಟೆ ಬಿದ್ದ್ಬಿಟ್ಟಿದೆ ಆಯ್ತಾ ನೆಲಕ್ಕೆ. ಅದಷ್ಟು ಬಟ್ಟೆನ ಮೆತ್ತಗೆ ಅಲ್ಲೇ ಎತ್ತಿ ನನ್ ಬಟ್ಟೆ ಒಳಗಡೆ ತುರ್ಕ್ಬಿಟ್ಟವನೆ. ಚೆನ್ನಾಗಿದೆ ಇದೊಂಥರ. ನೀಟಾಗಿಡ್ಬೇಕು ಕಣಪ್ಪ ನೀನ್. ಅರ್ಜೆಂಟಲ್ಲಿ ಹೆಂಗೆಂಗೋ ಇಟ್ಟು, ಹಾ
ಅಪ್ಪು ನೀಟಾಗಿ ಕಣಪ್ಪು ನೋಡು.
ಅರ್ಜೆಂಟಿಗೆ ಹೆಂಗೆಂಗೋ ಇಟ್ರೆ.
ಇನ್ನು ಇನ್ನೇನೇನು ಕೊಡ್ತಾರೋ ನಮಗೆ ಹೋಗಪ್ಪ. ಅಪ್ಪ
ಹ್ಞೂ ತಕ್ಕೊಡ್ತೀನಿ ಇರು, ಅದು ನನಗೆ ಬಂದ್ಬೆ ನೋಡಿ ಇಲ್ಲಿ ಇಲ್ಲಿ ನೋಡಿ, ತಕ್ಕೊಡಿ. ಹಾಂ ಏನು ತಕ್ಕೊಡಿ, ಅದು ನಂದು. ಹಾಂ ಪಪ್ಪ ನನಗೆ ತಂದು ಕೊಟ್ಟಿದ್ದು, ಪಪ್ಪ ನನಗೆ ತಂದು ಕೊಟ್ಟಿದ್ದು. ಓ ಕೊಡು ನಂದು, ನಂದು ಕೊಡು. ಅದಾದ್ಮೇಲೆ ಇನ್ನೊಂದು ಬಾಕಿ ಇದೆ. ಹಾಕಿ ಹಾಕಿ ನೋಡೋದು, ಇಲ್ಲಿ ನೇತಾಕೋದು. ಕಾಣಿಸ್ತಾ ಇದೆಯಾ? ಹಾ ಉತ್ತುವಿ ಪೋಪಕ ಪೋಪಕ ಉತ್ತುವಿ. ಸೊ ಗೈಸ್, ಗುಲಾಬ್ ಜಾಮೂನ್ ಅಂತೂ ಸಕ್ಕತ್ತಾಗಿದೆ. ನಾನು ನನ್ನ ಮಗಳು ಸ್ಟಾರ್ಟ್ ಮಾಡಿದ್ದೀವಿ ಬ್ಯಾಟಿಂಗ್ಗೆ. ಪಾಪ ಇಲ್ಲಿ ಅಪ್ಪು ಒಂದು ಹಂಗೇನೆ ತಿನ್ಸಪ್ಪು, ತಂದಿದ್ಯಾ? ತಿನ್ಸ್ಬೇಕು, ತಿನ್ಸು ಬೇಗ ಬೇಗ. ಹ್ಞೂ ಅವಳು ನೋಡಿ ತಿಂತಾ ಕೂತಿರೋಳು, ನನಗೆ ತಿನ್ಸುವಾಗ ಮೆತ್ತಗೆ ನೋಡ್ತಾವಳೆ. ಹ್ಞೂ not bad, ಚೆನ್ನಾಗಿ ಮಾಡಿದ್ಯಾ. ಹಿಂಗಿದ್ದಿದ್ದನ್ನ ಯಾವ ಮಟ್ಟಕ್ಕೆ ಮಾಡಿಟ್ಟಿದ್ಯಾ ಗೊತ್ತಾ ನೀನು?
ಹ್ಞೂ ಹ್ಞೂ
ಓಕೆ, ಕ್ಲೋಸ್ ಮಾಡಿಬಿಡು. ಹಾಂ, ಎಷ್ಟು ಚಾಲೆಂಜ್ ಕಂಪ್ಲೀಟ್ ಆಯಿತು?
ಎಷ್ಟು?
ಎಷ್ಟು ಕಂಪ್ಲೀಟ್ ಆಯಿತು?
ಮೂರು.
ಮೂರು ಕಂಪ್ಲೀಟ್ ಆಯಿತಾ?
ಹ್ಞೂ.
ಎಸ್, ನಾನು ಕೊಟ್ಟಿದ್ದು ಮೂರು ಚಾಲೆಂಜನ್ನು ಕಂಪ್ಲೀಟ್ ಮಾಡಿದ್ದಾರೆ. ಇನ್ನು ಎರಡು ಚಾಲೆಂಜ್ ಬಾಕಿ ಇದೆ, ಹೇಳ್ತೀನಿ, ರೆಡಿ ಆಗ್ತಾರಂತೆ. ಸೊ ಆ ಹಾಂ
ಎರಡು ಚಾಲೆಂಜ್ನ ನೀವೇ ಹೇಳಿ ಏನು ಕೊಡ್ಬೋದು ಅಂತ ಕ್ಯಾಶ್.
ಸೊ ಗೈಸ್, ಮೂರು ಚಾಲೆಂಜ್ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನೆರಡು ಚಾಲೆಂಜ್ ಪಾಪ ಡ್ಯೂಟಿಗೆ ಲೇಟ್ ಆಗೋಗಿದೆ. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಯಾವತ್ತಾದರೂ ಕೊಡೋಣ ಅಂತ. ನೀವೇ ಹೇಳಿ ಯಾವ ಥರ ಚಾಲೆಂಜ್ ಕೊಡ್ಬೋದು ಅಂತ, ಕ್ರಿಯೇಟಿವ್ ಆಗಿರಬೇಕು, ಯಾವ ಥರ ಕೊಡ್ಬೋದು ಅಂತ ನೀವೇ ನನಗೆ ಕಮೆಂಟ್ ಮಾಡಿ, ಖಂಡಿತ ಕೊಡ್ತೀನಿ. ಇನ್ಸ್ಟಾಗ್ರಾಮಲ್ಲಾದರೂ ಓಕೆನೇ, ಇದರಲ್ಲಿ ಕಮೆಂಟ್ ಮಾಡಿದ್ರು ಓಕೆನೇ, ಪಕ್ಕಾ ಕಂಪ್ಲೀಟ್ ಕೊಡ್ತೀನಿ. ಕ್ರೇಜಿಯಾಗಿತ್ತಲ್ವ ಚಾಲೆಂಜು? ಪಾಪ ಇವಾಗ ಡ್ಯೂಟಿಗೆ ಲೇಟ್ ಆಗಿದೆ, ಸೊ ಇವ್ರು ಹೋಗ್ಲಿ. ನಾವು ಕೂಡ ಈಗ ಕಿರಣ್ ಅವ್ರ ಅಕ್ಕನ ಮನೆಗೆ ಹೋಗ್ಬೇಕು. ಆ್ಯಕ್ಚುಲಿ ಪ್ರಾ ಅದು ಇದು ಮಾಡಿದ್ವಲ್ಲ, ಸೊ ಗಾಬರಿ ಆಗಿಬಿಟ್ಟಿದ್ದಾರೆ. ಸೊ ಹೋಗಿ ಮಾತಾಡಿಸ್ಕೊಂಡು ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ತೀವಿ. ಕಿರಣ್ ಹತ್ರನೇ ಡ್ರಾಪ್ ಹಾಕ್ಸ್ಕೋತೀವಿ. ಚೆರಿಮನ್ನು ಸಹ ರೆಡಿ ಮಾಡ್ಬೇಕು ಇವಾಗ.
ಬನ್ನಿ, ಇವ್ರ ಅಕ್ಕನ ಮನೆಗೆ ಹೋಗ್ತಾ ಇದೀವಿ. ಅವ್ರ ರಿಯಾಕ್ಷನ್ ಏನು ಇರುತ್ತೆ ನೋಡೋಣ. ಚೆನ್ನಾಗಿ ಬೈದು ಎತ್ತಾಕ್ತಾರೆ ಪಕ್ಕ ಅಲ್ವಾ?
ಹ್ಮ್ ಹೌದು ಪಕ್ಕ.
ನೀನು ಒಳಗಡೆ ನೀನು ಬರ್ಬೇಕು.
ಯಾ ಇಲ್ಲ.
ನಮ್ಮ ಅತ್ತಿಗೆ ಮನೆಗೆ ಬಂದಿದೀವಿ. ಎಲ್ಲ ಅಕ್ಕ ಹೇಗಿತ್ತು ಅಕ್ಕ ಫ್ರ್ಯಾಂಕ್? ಅವ್ರನ್ನ ಕೇಳೋಣ, ಹೇಗಿತ್ತು ಫ್ರ್ಯಾಂಕ್ ಅಕ್ಕ?
ಹೇಗಿತ್ತು? ಹೆದರಿಕೆ ಆಯ್ತು.
ಚೆನ್ನಾಗಿ ಬಂದ ತಕ್ಷಣನೇ ಹೋಗಿದ್ರು ಇಬ್ರು ಸೇರ್ಕೊಂಡು.
ಅವನ್ ಬರ್ಬೇಕಿತ್ತು, ಮಾಡ್ತಿದ್ದೆ ಅವನ್ಗೆ.
ಅವನು ನಂಗೆ ಕೆಲ್ಸ ನಂಗೆ ರೇಟ್ ಆಯ್ತದೆ ಹೊಂಟೋಯ್ತೀನಿ ಅಂತ ಅಂದ್ಬಿಟ್ಟು ಹಂಗೆ ಓಡೋಗ್ಬಿಟ್ಟು.
ಹ್ಮ್, ಒಳಗ್ ಬರ್ಲಿ ಅವ್ನ್ ಮಾಡ್ತೀನಿ ಅವ್ನ್ಗೆ.
ಏನ್ ಮಾಡ್ತಿದ್ದೀರಾ ಅಕ್ಕ?
ನಾನಾ ದೋಸೆಗೆ ಟಮಾಟೆ ಗೊಜ್ಜು.
ಹ್ಮ್ ಇದು ನಮ್ಮ ಅತ್ತಿಗೆ ಮನೆ. ಇಲ್ಲ ನೋಡಿಲ್ಲ ಏಂಜು.
ಯಾರೆಜ್ಜು? ಬೇಡ. ಹೇ, ಅವಳೊಂದು ಎತ್ಕೊಳ್ಳ.
ಎಲ್ಲೋ ಪೆಸಿಲಪ್ಪಂದು ಹೊಟ್ಟೆ
ಸೈಡ್ ಕಡೆ ಬಾ.
ತಗೋ. ಯಾರ್ಗಾರ ಕೊಡಿದ್ದೀನಿ, ಕೊಡು ತಿಂತು ಕೊಡು. ಸರಿ ಸರಿ, ಕೊಡ್ಬೇಡ. ನನಗೆ ಉಪ್ಪು ಖಾರ ಬೇಡ. ಇದು ಏನು? ಉಪ್ಪು ದಾರ, ಉಪ್ಪು ಖಾರ ದಾರ ಖಾರ. ಮೊಸರು ಮೊಸರು ಹಾಕೊಂಡು ಮೊಸರನ್ನ.
ಹ್ಮ್ ಸೀಸನ್ ಶುರು ಆದಾಗಿಂದ ಇದೇ ಫಸ್ಟ್ ಟೈಮ್ ತಿಂದಿದ್ದು. ಸಖತ್ತಾಯ್ತು. ಹ್ಮ್ ಅಕ್ಕ ನಿಮಗ್ ಬೇಡವಾ? ಗೈಸ್, ಟೈಮ್ ಬಂದು ಇವಾಗ ಫೋರ್ ತರ್ಟಿ ಆಗಿದೆ. ಸೊ ಇವಾಗ ನಾವು ಊಟ ಮಾಡ್ತಾ ಇದ್ದೀವಿ. ಊಟ ಮಾಡಿಕೊಂಡು ಸೊ ಒಂದು ಮೆಹಂದಿ ಶಾಸ್ತ್ರ ಇದೆ, ಸೊ ಅಲ್ಲಿಗೆ ಹೋಗ್ತೀವಿ. ಸೊ ನೆಕ್ಸ್ಟ್ ಏನೇನು ಅಂತ ಕಮ್ ಕ್ಯಾಪ್ಚರ್ ಮಾಡಾಕ್ತೀನಿ.
ಚೆರಿಮಾ ಮಲ್ಕೊಂತಿದ್ದಾಳೆ. ನಾವಿವಾಗ ಹಳದಿ ಶಾಸ್ತ್ರಕ್ಕೆ ರೆಡಿಯಾಗಿ ಹೋಗ್ತಾ ಇದೀವಿ. ಚೆರಿಮಾ ನೋಡಿ ಯಾವ ರೀತಿ ರೆಡಿ ಆಗಿದ್ದಾಳೆ ಅಂತ. ಸೊ ನಾನು ಯೆಲ್ಲೋ ಕಲರ್ ಹಾಕಿದ್ದೀನಿ, ನಮ್ಮ ಅತ್ತಿಗೆನೂ ಯೆಲ್ಲೋ ಕಲರ್ ವೇರ್ ಮಾಡಿದ್ದಾರೆ. ಸೊ ಯಾ ಅಲ್ಲಿ ಯಾವ ರೀತಿ ಆಗುತ್ತೆ ಏನು ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ.
ದಿವಸ ಆದ್ರೂ ಏನೂ ಆಗಲ್ಲ, ಚೆನ್ನಾಗಿ ನೆನೆ ಹಾಕ್ಬಿಟ್ಟವ್ರೆ ಅಲ್ಲ.
ಡೆಕೋರೇಷನ್ ಎಲ್ಲ ನಡೀತಾ ಇದೆ. ನಮ್ಮ ಚೆರಿಮಾ ನೋಡಿ. ಏನ್ ಅತ್ತೆ ಅತ್ತೆ ಹಾ
ಏನು?
ಯಾರು?
ಆ ಹುಡುಗ
ಫಂಕ್ಷನ್ ಮುಗಿಸ್ಕೊ ಬಂದ್ವಿ. ಫುಲ್ ಮಳೆ. ನಾನು ಚೆರಿಮ ನನ್ನ ತಮ್ಮ ಡ್ರಾಪ್ ಮಾಡ್ದ. ಫುಲ್ ಫುಲ್ ನೆಂದೋಗ್ಬಿಟ್ಟಿದ್ವಿ ಗೈಸ್. ಒಳ್ಳೆ ಚೆನ್ನಾಗಿತ್ತು ಫಂಕ್ಷನ್. ನಾನು ಇದೇ ಫಸ್ಟ್ ಟೈಮ್ ಮೆಹಂದಿ ಅಂತಾನೆ ಬರುತ್ತೆ, ಇದು ಹಳದಿ ಶಾಸ್ತ್ರಕ್ಕೆ ಜಾಯ್ನ್ ಆಗಿದ್ದು ಫಸ್ಟ್ ಟೈಮ್ ನಾನು. ಸೊ ಚೆನ್ನಾಗಿತ್ತು ನೋಡಿ, ಹೂವೆಲ್ಲ ಮುಡ್ಕೊಂಡು. ಓಕೆ ಗೈಸ್, ಗೈಸ್ ಟೈಮ್ ಬಂದು ಹನ್ನೆರಡು ಗಂಟೆ ಆಗಿದೆ. ಸೊ ಕಿರಣ್ ಬಂದು ಸ್ವಲ್ಪ ಹೊತ್ತು ಮಲಗಿದ್ದು ಇವಾಗ ಮೊಟ್ಟೆ ಏನು ಎಗ್ ಬುರ್ಜಿನ ಎಗ್ ಫ್ರೈನ ಎಗ್ ಬಾಯ್ಲ್ ಮಾಡ್ ಹಾಫ್ ಬಾಯ್ಲ್ ಮಾಡ್ತಾ ಇದ್ದಾರೆ. ಯಾ ಇವತ್ತಿಂದ ದಿನಾನ ಕಿರಣ್ ತುಂಬ ಮಿಸ್ ಮಾಡ್ಕೊಂಡ. ನಾವೆಷ್ಟು ಚೆನ್ನಾಗಿತ್ತು ಗೊತ್ತಾ? ಹ್ಞೂ ಹ್ಞೂ ಅಕ್ಕನವ್ರ ಜೊತೆ ಹಳದಿ ಶಾಸ್ತ್ರಕ್ಕೆ ಹೋಗಿದ್ದೆ.
ಹೌದಾ? ಹ್ಮ್
ಡ್ಯಾನ್ಸ್ ಮಾಡಿದ್ರು, ಎಲ್ಲ ಎಂಜಾಯ್ ಮಾಡಿದ್ರು.
ಹ್ಮ್ ಹ್ಮ್
ನೀನೇ ಮಿಸ್ಸು.
ಏನ್ ಮಾಡಕ್ಕಾಗತ್ತೆ, ಇವನ್ನೆಲ್ಲ ಸಾಕೋ ಜವಾಬ್ದಾರಿ ನಂದಲ್ವಾ, ಏನೋ ಮಾಡ್ಬೇಕಲ್ಲ.
ಹ್ಮ್ ಸೊ ನೀನೇನೇನು ಮಾಡಿದೆ ಇವತ್ತು?
ಇವತ್ತು ನಮ್ಗಂತೂ ತುಂಬ ಕೆಲಸ ಅಂದ್ರೆ ಕೆಲಸ ಕೆಲಸ.
ಫುಲ್ ರಶ್ ಇತ್ತಂತೆ ಹೋಟೆಲ್, ಪಾಪ ಫೋಟೋ ತೆಗೆದು ಕಳಿಸಿದ. ಅದು ಬರೋ ಟೈಮಲ್ಲಿ ತುಂಬ ರಶ್ ಇತ್ತು ಅಂತ. ಹ್ಞೂ ಫೈನಲಿ ನಿನ್ನ ಇದು ಚಾಲೆಂಜ್ಗೆ ಅಕ್ಕನ ಹತ್ರ ನಾನು ಉಗಿಸ್ಕೊಂಡೆ.
ಹ್ಞೂ
ಭಾವನು ತುಂಬ ಬೈದರು, ನೀವು ತುಂಬ ಸುಮ್ಮನೆ ತಮಾಷೆಗೂ ಆ ಥರ ಎಲ್ಲ ಇದು ಮಾಡಬೇಡಿ, ನಿಮಗೆ ತಮಾಷೆ ಅದು ಸೀರಿಯಸ್ ಒಂದು ಯಾರ ದೃಷ್ಟಿ ಹೇಗಿರುತ್ತೋ ಗೊತ್ತಿಲ್ಲ, ಅದು ಸೀರಿಯಸ್ ಆಗ್ಬಿಡುತ್ತೆ ಅಂತ ಬೈತಾ ಇದ್ರು.
ಹ್ಞೂ
ಹ್ಮ್
ನಿನ್ನಿಂದನೇ ಅದು, ನೀನೇ ತಾನೇ ಚಾಲೆಂಜ್ ಕೊಟ್ಟಿದ್ದು.
ಅಂದರೆ ಚಾಲೆಂಜ್ ಅಂತಂದರೆ ಸ್ವಲ್ಪ ಚಾಲೆಂಜಿಂಗ್ ಆಗಿ ಇರಬೇಕಲ್ವಾ ಅಂತ ನಾನು ಕೊಟ್ಟೆ ಅಷ್ಟೆ. ಸೊ ನೆಕ್ಸ್ಟ್ ಇನ್ನು ಆ ಥರ ಮಾಡೋಕ್ಕೆ ಹೋಗಬೇಡಿ ಅಂತ ಬೈದರು.
ಹ್ಞೂ, ಮಾಡಬೇಡ.
ಹ್ಞೂ ಹಾಂ ಮಾಡಲ್ಲ.
ಹ್ಞೂ
ನೆಕ್ಸ್ಟ್ ನೀನು ಕೊಡ್ತಿ, ಅವನು ಕೊಡ್ತಾನಂತೆ ನೆಕ್ಸ್ಟ್. ಇನ್ನೂ ಎರಡು ಬ್ಯಾಲೆನ್ಸ್ ಇದೆ ಅಲ್ವಾ ಗೈಸ್, ನೀವು ಅದೇನು ಅಂತ ಕಮೆಂಟ್ ಮಾಡಿ ಆಯಿತಾ. ಸ್ವಲ್ಪ ಕಷ್ಟವಾಗಿರೋದೇ ಕಮೆಂಟ್ ಮಾಡಿ, ಅವನ ಕೈಲಿ ಮಾಡಬಾರ್ದು ಅವನು. ಅಪ್ಪು ಓಕೆ, ನಿನ್ನ ಚಾಲೆಂಜ್ ಐದು, ಇವಾಗ ಮೂರು ಚಾಲೆಂಜಲ್ಲಿ ವಿನ್ ಆಗಿದ್ಯಾ, ಇನ್ನೆರಡರಲ್ಲಿ ನೀನೇನಾದರೂ ಗೆದ್ರೆ ನಿನ್ಗೆ ಏನು ಬೇಕು?
ಹ್ಞೂ ಹ್ಞೂ ನಿನ್ ಬಿಟ್ಟಿದ್ದು, ನೀನೇನು ಹೇಳ್ಬೇಕು?
ಇಲ್ಲಪ್ಪ, ನೀನು ಕೇಳು.
ಹ್ಞೂ,
ಚೆನ್ನಾಗಿ ಕಾಣಿಸ್ತಾ ಇಲ್ವಾ? ಒಂದು ನಿಮಿಷ. ಹ್ಞೂ
ಏನು ಕೇಳಕ್ಕಂದ? ಹ್ಞೂ
ಯಾವಾಗಲೂ ಶರ್ಟ್ ಹಾಕದೆ ಹಂಗೆ ಇರ್ತೀಯಲ್ಲ, ಒಂದು ಒಂದು ಟೀ ಶರ್ಟ್ ಕೊಡ್ಸ್ಲಾ?
ಹ್ಞೂ ಕೊಡ್ಸ್ಬಿಡೋದಂತ
ಹ್ಞೂ ಹೇಳು ಕರೆಕ್ಟಾಗಿ.
ಇಲ್ಲ ಕಂದ, ಒಂದೊಳ್ಳೆ ಚೆನ್ನಾಗಿರೋ ನನ್ನ ಟಿ ಶರ್ಟ್ ಕೊಡಿಸ್ಬಿಡು ಸಾಕು.
ನಾನು ಅಷ್ಟೇನಾ?
ನೀ ಅದೇ ಕೊಟ್ಟಷ್ಟು ಏನು.
ಓಕೆ ಸರಿ ಆಯಿತು, ಕೊಡ್ಸೋಣ.
ಹ್ಞೂ,
ಸರಿ ಆಯಿತು.
ಮೊಬೈಲ್ ತಿನ್ ಮೊಬೈಲ್ ತಿನ್ಕೊಬರು.
ಗೈಸ್, ಆ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಡೇ ಟೂನು ಸಕ್ಸಸ್ಫುಲ್ಲಾಗಿ ಮುಗೀತು ಅಂತ ಅನ್ಕೋತೀನಿ. ಡೇ ತ್ರೀಯಲ್ಲಿ ಇನ್ನೂ ಸ್ವಲ್ಪ ಡಿಫ್ರೆಂಟ್ ವ್ಲಾಗ್ ಜೊತೆಗೆ ಬರ್ತೀನಿ. ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆಯೇ ನಮ್ಮ ಇನ್ನು ನನಗೆ ಏನಂತ ಬರುತ್ತೆ ಹೇಳು, ಫುಡ್ ಝೋನ್ ಮೈಸೂರು. ಸೊ ಹೀಗೇನೆ ನಮ್ಮ Cherryma Kannada vlogs ನೋಡ್ತಾ ಇರಿ,
ಫುಡ್ ಝೋನ್ ಮೈಸೂರು ನೋಡ್ತಾ ಇರಿ.
ಓಕೆನಾ? ಸೊ ಏನು ಅನ್ಸುತ್ತೆ ಅಪ್ಪು, ಅಕ್ಕ ಅಷ್ಟೆಲ್ಲ ಬೈದ್ರಲ್ಲ ನಿನಗೆ?
ಇದೇ ನೀನು ಮಾಡಿರೋ ಇದಕ್ಕೆ ಇನ್ನೇನು ನಿನಗೆ.
ಪಾಪ ಅವ್ರು ಎಷ್ಟೇ ಇದಾಗ್ಬಿಟ್ರು ಗೊತ್ತಾ, ಫುಲ್ ಸೀರಿಯಸ್ ಆಗ್ಬಿಟ್ರು. ಒಂದು ಸೆಕೆಂಡ್ ಅವರಿಗೆ ಸಾರಿ ಅಂತ ಹೇಳ್ತಾ, ಸೊ ಇನ್ಮೇಲೆ ಈ ಥರ ಎಲ್ಲ ನಿಮಗೆ ಪ್ರ್ಯಾಂಕ್ ಮಾಡಲ್ಲ ಅಂತ ಹೇಳ್ತಾ, ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, bye.
bye.